ನನ್ನ ಸ್ನೇಹ ಬಳಗಕ್ಕೆಲ್ಲ ಇಂದಿನ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹಾರೈಸ್ತೀನಿ. ಇನ್ನೇನು ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ಈ ಸಂದರ್ಭದಲ್ಲಿ ಗೌರಿ ಹಬ್ಬದ ಆಚರಣೆಯ ಹಿನ್ನೆಲೆ, ಆಚರಿಸುವಂತಹ ವಿಧಾನ ಇದೆಲ್ಲವನ್ನ ಚಿಂತನೆ ಮಾಡೋದು ಹೆಚ್ಚು ಸೂಕ್ತ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಅದಕ್ಕಾಗಿ ಈ ವಿಡಿಯೋ. ಭಾದ್ರಪದ ಮಾಸದಲ್ಲಿ ಬರುವಂತಹ ಅತಿ ಮುಖ್ಯವಾದಂತಹ ಹಬ್ಬ ಅಂತ ಹೇಳಿದ್ರೆ ಅದು ಗೌರಿ ಹಬ್ಬ. ವ್ಯವಹಾರದಲ್ಲಿ ಗೌರಿ ಹಬ್ಬ ಅಂತ ಹೇಳಿ ಪ್ರಸಿದ್ಧವಾಗಿದ್ರೂ ಸಹ ಶಾಸ್ತ್ರೀಯವಾದಂತಹ ಹೆಸರು ಸ್ವರ್ಣ ಗೌರಿ ವ್ರತ ಅಂತಾನೆ. ಯಾಕೆ ಅಂತ ಹೇಳಿದ್ರೆ ಗೌರಿ ದೇವಿಯನ್ನು ಕುರಿತು ಸೌಭಾಗ್ಯ ಗೌರಿ, ಸಂಪದ್ ಗೌರಿ, ಮಂಗಳ ಗೌರಿ, ಲಾವಣ್ಯ ಗೌರಿ, ತ್ರಿಲೋಚನ ಗೌರಿ, ಗಜಗೌರಿ ಮುಂತಾದಂತಹ ಇತರ ವ್ರತಗಳಿಗಿಂತ ಪ್ರತ್ಯೇಕವಾಗಿ ವಿಶೇಷತೆಯಿಂದ ಕೂಡಿರುವಂತಹ ಹಬ್ಬ ಇದಾಗಿದೆ. ಇವೆಲ್ಲವೂ ಗೌರಿ ಹಬ್ಬಗಳೇ ಆಗಿದ್ರೂ ಕೂಡ ಸ್ವರ್ಣಗೌರಿ ವ್ರತವು ಇವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರೋದ್ರಿಂದ ಇದನ್ನು ಮಾತ್ರ ಗೌರಿ ಹಬ್ಬ ಅಂತ ಹೇಳಿ ಕರೆಯುವಂತಹ ವಾಡಿಕೆ ಇದೆ. ಸ್ವರ್ಣಗೌರಿ ವ್ರತದಲ್ಲಿ ಆರಾಧಿಸಲ್ಪಡುವ ಈ ಗೌರಿ ದೇವಿ ಯಾರು, ಅವಳ ಉಪಾಸನೆಯನ್ನ ಏತಕ್ಕೋಸ್ಕರ ಮಾಡಬೇಕು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಗೌರಿ ಅನ್ನೋದು ಪಾರ್ವತಿ ದೇವಿಗೆ ಪರ್ಯಾಯವಾದಂತಹ ಪದ. ಆಕೆಯು ಸೃಷ್ಟಿ, ಸ್ಥಿತಿ, ಲಯ ಕಾರ್ಯಗಳಲ್ಲಿ ಕೊನೆಯದನ್ನು ತನ್ನ ಅಧಿಕಾರದಲ್ಲಿ ಪ್ರಧಾನವಾಗಿ ಹೊಂದಿರುವಂತಹ ಮಹಾದೇವನ ಅರ್ಧಾಂಗಿ, ಆತನ ಮಹಾದೇವಿ. ಆಕೆಯು ಸಂಹಾರ ಕಾರ್ಯವನ್ನು ಮಾಡುವಾಗ ಕೃಷ್ಣ ವರ್ಣವನ್ನು ಅಲಂಕರಿಸಿರುವಂತಹ ಕಾಳಿಯಾಗಿರ್ತಾಳೆ. ವಿದ್ಯಾಪ್ರದಾನ ಮಾಡುವಾಗ ಶ್ಯಾಮಲ ವರ್ಣದ ಶ್ಯಾಮಲಾಂಬಿಕಾ ಆಗಿರುವಂತೆಯೇ ಸೌಮಾಂಗಲ್ಯ, ಸೌಭಾಗ್ಯ, ಸಂಪತ್ತನ್ನು ಅನುಗ್ರಹಿಸುವಾಗ ಸಂಪಿಗೆ ಹೂವಿನ ಬಣ್ಣದಿಂದ ಅಥವಾ ಕೆಲವೊಮ್ಮೆ ಹಿಮ ಶುಭ್ರ ವರ್ಣದಿಂದ ಕಂಗೊಳಿಸುವಂತಹ ಗೌರಿಯೂ ಆಗ್ತಾಳೆ. ಗೌರಿ ಅನ್ನುವಂತಹ ಶಬ್ದಕ್ಕೆ ಅರ್ಥವೇ ಗೌರ, ಸಂಪಿಗೆ ಅಥವಾ ಬಿಳುಪಿನ ವರ್ಣದವಳು ಅಂತ ಹೇಳಿ ಆಗತ್ತೆ. ಲಲಿತಾದೇವಿ, ಉಮಾ, ಏಕಪರ್ಣ, ಅಪರ್ಣ, ಶಾಕಂಭರಿ, ರಾಜರಾಜೇಶ್ವರಿ, ತ್ರಿಪುರ ಸುಂದರಿ ಮುಂತಾದವೆಲ್ಲವೂ ಕೂಡ ಈಕೆಯ ಬೇರೆ ಬೇರೆ ರೂಪಗಳೇ ಆಗಿದ್ದಾವೆ. ಸರಸ್ವತಿ, ಲಕ್ಷ್ಮಿ, ಗೌರಿ ಇವರು ತ್ರಿಮೂರ್ತಿಗಳ ಪತ್ನಿಯರು. ಇವರೆಲ್ಲರಿಗೂ ಕೂಡ ಸಾಕ್ಷಾತ್ತಾಗಿ ಅಥವಾ ಪರಂಪರೆಯಿಂದ ಎಲ್ಲ ಪುರುಷಾರ್ಥಗಳನ್ನು ದಯಪಾಲಿಸುವಂತಹ ಶಕ್ತಿ ಉಂಟು. ಏಕೆ ಅಂತ ಹೇಳಿದ್ರೆ ಪರಾಶಕ್ತಿಯ ನಾನಾ ಪ್ರಕಾರಗಳೇ ಇವರಾಗಿದ್ದಾರೆ. ಲಲಿತಾ ಸಹಸ್ರನಾಮದಲ್ಲಿ ಬರುವಂತಹ ಈ ಸಾಲುಗಳನ್ನು ತಾವೆಲ್ಲ ಕೇಳಿರಬಹುದು. ಗೀರ್ದೇವತೇತಿ ಗರುಡಧ್ವಜ ಸುಂದರೀತಿ ಶಾಕಂಭರೀತಿ ಶಶಿಶೇಖರ ವಲ್ಲಭೇತಿ ಸೃಷ್ಟಿಸ್ಥಿತಿ ಪ್ರಲಯಕೇಲಿಷು ಸಂಸ್ಥಿತಾಯೈ ತಸ್ಮೈ ನಮೋಸ್ತ್ರಿಭುವನೈಕ ಗುರೋಸ್ತರುಣ್ಯೈ.
ಆದರೆ ಇವರಲ್ಲಿ ಒಬ್ಬೊಬ್ಬರನ್ನ ಬೇರೆ ಬೇರೆ ವಿಷಯಗಳ ಫಲಲಾಭಕ್ಕಾಗಿ ನಾವು ಪೂಜೆಯನ್ನು ಮಾಡೋದನ್ನು ನೋಡಬಹುದು. ಅವುಗಳಲ್ಲಿ ಉಮಾಗೌರಿಯನ್ನು ಆರಾಧಿಸುವುದು ವಿಶೇಷವಾಗಿ ಒಳ್ಳೆಯ ದಾಂಪತ್ಯ ಸೌಭಾಗ್ಯಕ್ಕಾಗಿ. ವಿದ್ಯಾ ಕಾಮಾಸ್ತು ಗಿರೀಶಂ ದಾಂಪತ್ಯಾರ್ಥ ಉಮಾಸತಿಂ ಅಂತ ಹೇಳಿ ಭಾಗವತದ ತೃತೀಯ ಸ್ಕಂದದಲ್ಲಿ ಬರುತ್ತೆ. ಅನುರೂಪನಾದ ಪತಿಯನ್ನ ಪಡೆಯೋದಕ್ಕಾಗಿ ಮತ್ತು ಶಾಶ್ವತವಾದ ಪತಿ ಪ್ರೇಮ ಸೌಮಾಂಗಲ್ಯ ಸಿದ್ಧಿಗಾಗಿ ಗೌರಿಯನ್ನ ಪೂಜೆ ಮಾಡಲಾಗುತ್ತೆ. ಗೋಪಿಕಾ ಸ್ತ್ರೀಯರು ಮತ್ತು ರುಕ್ಮಿಣಿ ದೇವಿ ಶ್ರೀಕೃಷ್ಣನನ್ನೇ ಪತಿಯನ್ನಾಗಿ ಪಡೆಯುವ ಮತ್ತು ಆತನನ್ನು ವಲ್ಲಭನನ್ನಾಗಿ ಪಡಿಬೇಕು ಅಂತ ಹೇಳಿ ಫಲಾತಿಶಯಕ್ಕಾಗಿ ಗೌರಿ ವ್ರತವನ್ನು ಆಚರಿಸಿದಂತಹ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಈಗಲೂ ಕೂಡ ವಿವಾಹ ಮಂಗಲ ಸಮಾರಂಭದಲ್ಲಿ ತಾಳಿಯ ಭಾಗ್ಯಕ್ಕಾಗಿ ಗೌರಿ ಪೂಜೆಯನ್ನು ಮಾಡುವಂತಹ ಪದ್ಧತಿ ಪ್ರಸಿದ್ಧವಾಗಿದೆ. ಆಕೆಯ ಶಿವ, ಸರ್ವಮಂಗಳ, ಮೃಡಾನಿ, ಶರ್ವಾಣಿ, ಅಂಬಿಕಾ ಇತ್ಯಾದಿ ದಿವ್ಯ ಮಂಗಳ ನಾಮಧೇಯಗಳು ಆಕೆಯ ಮಾಂಗಲ್ಯ ಶಕ್ತಿಯ ದ್ಯೋತಕವೇ ಆಗಿವೆ. ಇಂತಹ ಮಂಗಳ ಮಹಿಮಳಾದ ಗೌರಿ ಪೂಜೆಯನ್ನ, ಗೌರಿ ವ್ರತವನ್ನ ಎಂದು ಮಾಡಬೇಕು ಅಂತ ಹೇಳಿ ನೋಡೋದಾದ್ರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ಎಂದು ಈ ವ್ರತವನ್ನ ಆಚರಿಸಬೇಕು. ಈ ವರ್ಷ ತದಿಗೆಯ ತಿಥಿ ಆಗಸ್ಟ್ 25 ಮಧ್ಯಾಹ್ನ 12:34 ಪ್ರಾರಂಭವಾಗಿ ಆಗಸ್ಟ್ 26ರ ಮಧ್ಯಾಹ್ನ 1:54ರವರೆಗೆ ಇರುತ್ತೆ. ಆದರೆ ಸೂರ್ಯೋದಯ ಸಮಯದಲ್ಲಿ ಇರುವಂತಹ ತಿಥಿ ಮುಖ್ಯವಾಗಿರೋದ್ರಿಂದ ನಾವು 26ನೇ ತಾರೀಕು, ಆಗಸ್ಟ್ 26ನೇ ತಾರೀಕು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪೂಜೆಗೆ ಶುಭ ಮುಹೂರ್ತ ಅಂತ ಹೇಳಿ ನೋಡೋದಾದರೆ ಆಗಸ್ಟ್ 26ನೇ ತಾರೀಕು ಬೆಳಗ್ಗೆ 5:58 8:27 ಬಹಳ ಪ್ರಶಸ್ತವಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಈಗ ಗೌರಿ ಪೂಜೆಯ ವಿಧಾನ ಹೇಗೆ ಹೇಗೆ ಆಚರಿಸಬೇಕು ಅನ್ನೋದನ್ನು ನೋಡೋದಾದರೆ, ಗೌರಿ ದೇವಿಯನ್ನು ಮುಖ್ಯವಾಗಿ ಹೃದಯದಲ್ಲಿ ಧ್ಯಾನ ಮಾಡಿ ಅನಂತರ ಹೊರಗೆ ಪೂಜಿಸಬೇಕು. ಆ ಬಾಹ್ಯ ಪೂಜೆಗೆ ಮಾಧ್ಯಮ ಯಾವುದು ಅಂತ ಹೇಳಿ ನೋಡೋದಾದರೆ ಗೌರಿ ದೇವಿಯ ಸುವರ್ಣ ಪ್ರತಿಮೆ ಅಥವಾ ಕಲಶ ಅಥವಾ ಹರಿದ್ರ ಅಂದರೆ ಅರಿಶಿನ ಇವುಗಳಿಂದ ತಾಯಿಯ ವಿಗ್ರಹವನ್ನು ಮಾಡಿ ಪೂಜಿಸಬಹುದು. ಒಳ್ಳೆಯ ಜೇಡಿ ಮಣ್ಣಿನಲ್ಲಿ ದೇವಿಯ ವಿಗ್ರಹವನ್ನು ಮಾಡಿಸಿದ್ರೂ ಸುವರ್ಣದ ಬಣ್ಣವನ್ನೇ ಅದಕ್ಕೆ ಹಚ್ಚಬೇಕು. ಏಕೆಂತ ಹೇಳಿದ್ರೆ ಪೂಜಿಸಲ್ಪಡುವವಳು ಗೌರಿ ಅಂದರೆ ಗೌರವರ್ಣವನ್ನು ಉಳ್ಳವಳು. ಚಾಂಪೇಯ ಗೌರಾದ ಶರೀರಕಾಯೈ ಕರ್ಪೂರ ಗೌರಾದ ಶರೀರಕಾಯೈ ಅಂತ ಹೇಳಿ ಶಂಕರ ಭಗವತ್ಪಾದರು ವರ್ಣಿಸಿರುವಂತೆ ಸಂಪಿಗೆಯ ಬಣ್ಣದಿಂದ ಕಂಗೊಳಿಸ್ತಾ ಇರುವಂತಹ ಮೂರ್ತಿ ಗೌರಿಯಾಗಿರ್ತಾಳೆ. ಮರಳಿನಲ್ಲಿ ಅಥವಾ ಮಣ್ಣಿನಲ್ಲಿ ದೇವಿಯನ್ನು ಆವಾಹಿಸಿ ಪೂಜಿಸಬೇಕಾದವರು ಆ ದಿನ ಪ್ರಾತಃ ಕಾಲ ಸ್ನಾನಾದಿಗಳಿಂದ ಶುದ್ಧರಾಗಿ ನದಿಯ ಅಥವಾ ಸರೋವರದ ಬಳಿಗೆ ಹೋಗಿ ಅಲ್ಲಿ ಗಂಗಾ ಪೂಜೆಯನ್ನು ಮಾಡ್ತಾರೆ. ಆ ನದಿಯಲ್ಲಿ ಅಥವಾ ಸರೋವರದಲ್ಲಿರುವಂತಹ ಶುದ್ಧವಾದ ಮರಳನ್ನು ಅಥವಾ ಮೃತ್ತಿಕೆಯನ್ನು ತಗೊಂಡು ಅರಿಶಿಣದ ಬಟ್ಟೆಯಲ್ಲಿ ತುಂಬಿ ಗಂಟು ಹಾಕಿ ಅದಕ್ಕೆ ಗೌರಿ ದೇವಿಯ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಮಂಗಳವಾದ್ಯ ಸಮೇತ ಅದನ್ನು ಮನೆಗೆ ಅಥವಾ ದೇವಾಲಯಕ್ಕೆ ತೆಗೆದುಕೊಂಡು ಬರ್ತಾರೆ. ಆದರೆ ಈ ದಿನಗಳಲ್ಲಿ ಅದು ಆಗದೇ ಇರೋದ್ರಿಂದ ಎಲ್ಲಿ ಮೂರ್ತಿಗಳನ್ನು ತಯಾರಿಸಿರ್ತಾರೆ ಅಲ್ಲಿನೇ ಹೋಗಿ ಎಲ್ಲ ಷೋಡಶೋಪಚಾರ ಪೂಜೆಗಳನ್ನು ನೆರವೇರಿಸಿ ಗೌರಿ ವಿಗ್ರಹವನ್ನು ಮನೆಗೆ ತರಲಾಗುತ್ತೆ ಅಥವಾ ದೇವಾಲಯಕ್ಕೆ ತರಲಾಗುತ್ತೆ.
ನಂತರ ಅದಕ್ಕೋಸ್ಕರ ಪೂಜೆಗೋಸ್ಕರ ಸಿದ್ಧಪಡಿಸಿರುವಂತಹ ಮಂಟಪದಲ್ಲಿ ಇಟ್ಟು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಆರಾಧನೆ ಮಾಡಲಾಗುತ್ತೆ. ದೇವಿಯನ್ನು ವಿಸರ್ಜನೆ ಮಾಡೋವರೆಗೂ ಸಹ ತ್ರಿಕಾಲಗಳಲ್ಲಿ ಆಕೆಗೆ ವಿಧಿಪೂರ್ವಕವಾಗಿ ಪೂಜೆಯನ್ನು ನಡೆಸಬೇಕು. ತಮ್ಮ ಮನೆಯಲ್ಲಿ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸಲು ಆಗದೇ ಇರುವಂಥವರು ದೇವಿಯ ಪ್ರತಿಷ್ಠೆಯಾಗಿರುವಂತಹ ಬೇರೆ ಮನೆಗೆ ಅಥವಾ ದೇವಾಲಯಕ್ಕೆ ಹೋಗಿ ಅಲ್ಲಿ ಕೂಡ ಪೂಜೆಯನ್ನು ಸಲ್ಲಿಸಿ ಬರಬಹುದು. ಈ ವ್ರತಕ್ಕೆ ಮುಖ್ಯವಾಗಿ ಕಟ್ಟಿಕೊಳ್ಬೇಕಾದಂತಹ ಕಂಕಣಕ್ಕೆ 16 ಗಂಟುಗಳಿರೋದನ್ನು ನಾವು ಖಾತ್ರಿಪಡಿಸ್ಕೊಳ್ಬೇಕು. ಪೂಜೆಯ ಪ್ರಾರಂಭದಲ್ಲಿ ಘಂಟಾನಾದ ಸಹಿತ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಆಚಮನ, ಸಂಕಲ್ಪ, ಕಳಶ ಪೂಜೆ, ಮಹಾಗಣಪತಿ ಪೂಜೆ, ಸ್ವರ್ಣಗೌರಿ ದೇವತಾ ಪ್ರತಿಷ್ಠಾಪನೆಗಳನ್ನು ಮಾಡಿ ದೇವಿಯನ್ನು ಧ್ಯಾನಿಸಬೇಕು. ಹರಾನ್ವಿತಾಮಿಂದು ಮುಖೀಂ ಸರ್ವಾಭರಣ ಭೂಷಿತಾಂ ವಿಮಲಾಂಗೀಂ ವಿಶಾಲಾಕ್ಷಿ ಚಿಂತೆಯಾಮಿ ಸತಿಂ ಶಿವಾಂ. ಶಿವನೊಡನೆ ಕೂಡಿರುವವಳು, ಎಲ್ಲ ಆಭರಣಗಳಿಂದ ಕಂಗೊಳಿಸುತ್ತಿರುವವಳು, ಶುದ್ಧವಾದ ಅವಯವಗಳಿಂದ ಕೂಡಿ ವಿಶಾಲವಾದ ಕಣ್ಣುಗಳಿಂದ ಕಂಗೊಳಿಸುತ್ತಿರುವವಳು ಆದ ಶಿವಪತ್ನಿ ಸತೀದೇವಿಯನ್ನು ಧ್ಯಾನಿಸುತ್ತೇನೆ ಅಂತ ಹೇಳಿ ಮನಸ್ಸಿನಲ್ಲಿ ಭಾವಿಸ್ತಾ ಧ್ಯಾನವನ್ನು ಮಾಡಬೇಕು. ಪುಷ್ಪಾಕ್ಷತೆಗಳಿಂದ ಆಕೆಯನ್ನು ಆವಾಹಿಸಿ ರತ್ನ ಸಿಂಹಾಸನವನ್ನು ಸಮರ್ಪಿಸಬೇಕು. ಹೊಸ ದಾರವನ್ನು ಪೂಜೆ ಮತ್ತು ಧಾರಣೆಗಾಗಿ ಇರಿಸ್ಕೊಳ್ಬೇಕು. ಪಾದ್ಯ, ಅರ್ಘ್ಯ, ಅಚಮನ, ಮಧುಪರ್ಕ, ಪಂಚಾಮೃತ ಸ್ನಾನ, ಶುದ್ಧೋದಕ ಸ್ನಾನ, ವಸ್ತ್ರ, ಆಭರಣ, ಯಜ್ಞೋಪವೀತ, ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ ಇತ್ಯಾದಿ ಸೌಭಾಗ್ಯ ದ್ರವ್ಯಗಳು ಮತ್ತು ಹೂವುಗಳು ಇವುಗಳನ್ನು ಜಗನ್ಮಾತೆಗೆ ಸಮರ್ಪಿಸಬೇಕು. ಮುಖ್ಯವಾಗಿ ಗೌರಿ ದೇವಿಗೆ ಚಂದ್ರವನ್ನು ಅರ್ಪಿಸೋದು, ಕೇಸರಿ ಬಣ್ಣದಲ್ಲಿ ಬರುತ್ತಲ್ವ, ಚಂದ್ರವನ್ನು ಗೌರಿಗೆ ಅರ್ಪಣೆ ಮಾಡೋದು ತುಂಬ ಶ್ರೇಷ್ಠ ಅಂತ ಹೇಳಿ ಭಾವಿಸಲಾಗುತ್ತೆ. ದೇವಿಗೆ ಅಂಗಪೂಜೆ, ಪುಷ್ಪಪೂಜೆ, ಪತ್ರಪೂಜೆ, ನಾಮಪೂಜೆಗಳನ್ನು ಸಲ್ಲಿಸಿ ದಾರದ 16 ಗ್ರಂಥಿಗಳಿಗೂ ಕೂಡ ಕ್ರಮವಾಗಿ ಸ್ವರ್ಣಗೌರಿ, ಮಹಾಗೌರಿ, ಕಾತ್ಯಾಯಿನಿ, ಕೌಮಾರಿ, ಭದ್ರ, ವಿಷ್ಣು ಸೋದರಿ, ಮಂಗಳಾದೇವತಾ, ರಾಕೇಂದುವದನ, ಚಂದ್ರಶೇಖರ ಪ್ರಿಯ, ವಿಶ್ವೇಶ್ವರ ಪತ್ನಿ, ದಾಕ್ಷಾಯಿಣಿ, ಕೃಷ್ಣವೇಣಿ, ಭವಾನಿ, ಲೋಲೇಕ್ಷಣ, ಮೇನಕಾತ್ಮಜ, ಸ್ವರ್ಣಗೌರಿ ಎಂಬ 16 ನಾಮಗಳಿಂದ ಪೂಜೆಯನ್ನು ಸಲ್ಲಿಸಬೇಕು. ಅಷ್ಟೋತ್ತರ ಶತದಿವ್ಯ ನಾಮಗಳಿಂದ ದೇವಿಯನ್ನು ಅರ್ಚಿಸಿ ಧೂಪ, ದೀಪ, ನೈವೇದ್ಯ, ತಾಂಬೂಲ, ಫಲ, ದಕ್ಷಿಣೆ, ಅರ್ಘ್ಯ, ನೀರಾಜನ, ಪುಷ್ಪಾಂಜಲಿ, ಪ್ರದಕ್ಷಿಣೆ ನಮಸ್ಕಾರಗಳನ್ನು ಸಮರ್ಪಿಸಬೇಕು. ದೇವಿಯ ನೈವೇದ್ಯಕ್ಕೆ ಸಮರ್ಪಿಸಬೇಕಾದಂತಹ ವಿಶೇಷವಾದಂತಹ ನೈವೇದ್ಯ ಅಂತ ಹೇಳಿದರೆ ಹರಿದ್ರಾನ್ನ, ಅಂದರೆ ಹಳದಿ ಬಣ್ಣದ ಅನ್ನವನ್ನು, ಅಂದರೆ ಚಿತ್ರಾನ್ನವನ್ನು, ಮುದ್ಗಾನ್ನವನ್ನು, ಅಂದರೆ ಹೆಸರುಬೇಳೆಯಿಂದ ತಯಾರಿಸಲ್ಪಟ್ಟಿರುವಂತಹ ಒಂದು ಸಿಹಿ ಪದಾರ್ಥವನ್ನು ದೇವಿಗೆ ಸಮರ್ಪಣೆ ಮಾಡಿದ್ರು ಸಾಕು, ಆಕೆ ತುಂಬ ಸಂತೋಷದಿಂದ ನಾವು ಬೇಡಿದಂತಹ ವರಗಳನ್ನು ದಯಪಾಲಿಸ್ತಾಳೆ. ಗೌರಿ ಪೂಜೆಯಲ್ಲಿ ಮುಖ್ಯವಾದ ಮತ್ತೊಂದು ಆಚರಣೆ ಅಂತ ಹೇಳಿದ್ರೆ ಬಾಗಿನವನ್ನು ಕೊಡುವಂತಹದ್ದು.
ಹೊಸದಾದ ಜೋಡಿ ಮೊರಗಳನ್ನು ತಗೊಂಡು ಅದಕ್ಕೆ ಹಳದಿಯನ್ನು ಹಚ್ಚಿ, ಹಳದಿ ಅಂದರೆ ಅರಿಶಿಣವನ್ನು ಹಚ್ಚಿ ಅದನ್ನು ಶುಭ್ರಗೊಳಿಸಿ ಅದರಲ್ಲಿ ಹಣ್ಣುಗಳು, ಧಾನ್ಯಗಳು ಇವೆಲ್ಲವನ್ನು ಕೂಡ ತರಕಾರಿಗಳನ್ನು ಸಹಿತ ಮೊದಲ್ಗೊಂಡು ಒಬ್ಬ ಹೆಣ್ಣು ಮಗಳಿಗೆ ಕೊಡುವಂತಹ ಮಡಿಲಕ್ಕಿಯನ್ನು ಕೂಡ ಅದರಲ್ಲಿ ಇಟ್ಟು ಅದನ್ನು ಮೂರು ಸಂಖ್ಯೆಯಲ್ಲಿ ಒಂದೇ ಮಾಡುವಂತಹವರು ಒಂದು ಬಾಗಿನವನ್ನು ಮಾಡ್ತಾರೆ, ಅಥವಾ ಮೂರು ಬಾಗಿನಗಳನ್ನು ಮಾಡ್ತಾರೆ, ಐದು ಬಾಗಿನಗಳನ್ನು ಮಾಡ್ತಾರೆ. ಅದನ್ನು ತಮ್ಮ ಆಪ್ತರೊಂದಿಗೆ ಅಥವಾ ತನ್ನ ನೆರೆಹೊರೆಯವರೊಂದಿಗೆ ತನ್ನ ತಾಯಿಗೆ ಕೊಡುವಂತಹ ಹೆಣ್ಮಕ್ಳು ಕೂಡ ಇರ್ತಾರೆ. ಹಾಗೆ ಎಷ್ಟು ಬಾಗಿನಗಳನ್ನು ಕೊಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡಿರ್ತಾರೋ ಅಷ್ಟು ಬಾಗಿನಗಳನ್ನು ಗೌರಿಯನ್ನು ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಕೊಡೋದ್ರಿಂದ ಕೊಟ್ಟವರಿಗೂ ಮತ್ತು ತಗೊಂಡವರಿಗೂ ಅವ್ರಿಗೆ ಏನನ್ನು ಕೊಡ್ತಿದ್ದಾರೆ ಅದೆಲ್ಲವೂ ಕೂಡ ಅವರ ಜೀವನದಲ್ಲಿ ಅಸಂಖ್ಯಾತವಾಗಿ ಅಭಿವೃದ್ಧಿ ಆಗುತ್ತೆ, ಅದನ್ನೆಲ್ಲ ಕೂಡ ತಾಯಿ ಕರುಣಿಸ್ತಾಳೆ ಅನ್ನುವಂತಹ ನಂಬಿಕೆ ನಮ್ಮೆಲ್ಲರಲ್ಲೂ ಕೂಡ ಇದೆ. ಹಾಗಾಗಿ ಕನಿಷ್ಠ ಒಂದು ಬಾಗಿನವನ್ನಾದರೂ ಸಿದ್ಧಪಡಿಸಿ ಆ ದಿನ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿ ನಮ್ಮ ಮನೆಯಲ್ಲಿ ಸಕಲ ಸಂಪತ್ತು ಕೂಡ ವೃದ್ಧಿಯಾಗಿ ಎಲ್ಲರೂ ಕೂಡ ತುಂಬ ಕ್ಷೇಮವಾಗಿ ಸಂಪದ್ಭರಿತರಾಗಿ ಸಂತೋಷವಾಗಿ ಬದುಕುವಂತಾಗಲಿ ಅಂತ ಹೇಳಿ ಪ್ರಾರ್ಥಿಸುವಂತಹ ಒಂದು ಆಚರಣೆ ಇದಾಗಿದೆ. ದೇವಿಗೆ ಎಲ್ಲ ನೈವೇದ್ಯಗಳನ್ನು ಅರ್ಪಿಸಿದ ನಂತರ ಇಷ್ಟಾರ್ಥವನ್ನು ಸಲ್ಲಿಸಬೇಕು ಅಂತ ಹೇಳಿ ದೇವಿಯನ್ನು ಪ್ರಾರ್ಥಿಸಿ ಆಕೆಯ ಅನುಮತಿಯಿಂದ ನಾವು ಮೊದಲೇ ಸಿದ್ಧಪಡಿಸಿ ಇಟ್ಟುಕೊಂಡಿರುವಂತಹ 16 ಗಂಟುಗಳುಳ್ಳಂತಹ ದಾರವನ್ನು ಧರಿಸಬೇಕು. ಪುತ್ರ, ಧನ, ಸೌಭಾಗ್ಯ ಮತ್ತು ಧರ್ಮಕ್ಕೆ ಅನುಗುಣವಾದ ಎಲ್ಲ ಕಾಮನೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಮಾತೆಯನ್ನು ನಾವು ಪ್ರಾರ್ಥಿಸ್ಕೊಳ್ಬೇಕು. ಪೂಜೆಯ ವಿಧಾನಗಳಲ್ಲಿ ಕೆಲವು ವ್ಯತ್ಯಾಸಗಳು ಇರಬಹುದಾದರೂ ಎಲ್ಲ ಪೂಜೆಗಳಲ್ಲೂ ಕೂಡ ದೇವಿಗೆ ಪ್ರಿಯವಾದಂತಹ ಉಪಚಾರಗಳ ಒಂದು ಸಮರ್ಪಣೆ ಇದ್ದೇ ಇರುತ್ತೆ. ವೈದಿಕ ಮತ್ತು ತಾಂತ್ರಿಕ ಮಂತ್ರ ಶ್ಲೋಕ ಮತ್ತು ತಂತ್ರಗಳ ಸಮರ್ಪಣೆ ಕೂಡ ಇರುತ್ತೆ. ಪೂಜೆಯ ನಂತರ ವ್ರತಕ್ಕೆ ಸಂಬಂಧಪಟ್ಟಂತಹ ಕತೆಗಳನ್ನು ಕೇಳುವಂತಹ ರೂಢಿ ಇದೆ. ಅಲ್ಲಿಗೆ ಸ್ವರ್ಣಗೌರಿ ವ್ರತ ಸಂಪನ್ನವಾಗುತ್ತೆ. ಮರುದಿನ ತನ್ನ ತಾಯಿಯನ್ನು ಕರ್ಕೊಂಡು ಹೋಗೋದಕ್ಕೋಸ್ಕರ ಬರುವಂತಹ ಗಣೇಶನನ್ನು ಕೂಡ ಕೂರಿಸಿ ಪೂಜಿಸಿ ನಂತರ ಇಬ್ಬರನ್ನು ಕೂಡ ಕಳುಹಿಸಿಕೊಡುವಂತಹ ಒಂದು ಆಚರಣೆಯನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ. ಬಾಗಿನ ಸಿದ್ಧಪಡಿಸುವ ರೀತಿ, ಬಾಗಿನದಲ್ಲಿ ಏನೇನು ಇಡಬೇಕು ಅನ್ನೋದನ್ನೆಲ್ಲ ವಿವರವಾಗಿ ತಿಳಿಸಿರುವಂತಹ ವಿಡಿಯೋವನ್ನು ನಾನು ಹಿಂದಿನ ವರ್ಷ ಗೌರಿ ಹಬ್ಬದ ಸಮಯದಲ್ಲಿ ಪೋಸ್ಟ್ ಮಾಡಿದ್ದೆ. ಅದರ ಲಿಂಕನ್ನು ಸಹ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಆಸಕ್ತಿ ಇರೋರು ಅದನ್ನು ಕೂಡ ಗಮನಿಸಬಹುದು. ನೀವೆಲ್ಲರೂ ಕೂಡ ಗೌರಿ ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಿಸಿ ಅಖಂಡವಾದ ಪತಿ ಪ್ರೇಮವನ್ನು ಪಡೆದು ಅನ್ಯೋನ್ಯ ದಂಪತಿಗಳಾಗಿ ನೂರಾರು ವರ್ಷ ಚೆನ್ನಾಗಿ ಬದುಕಿ ಅಂತ ಹೇಳಿ ಹಾರೈಸ್ತಾ ಗೌರಿ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಮುಂಗಡವಾಗಿ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದೆ, ಉಪಯುಕ್ತವಾಗಿದೆ ಅಂತ ಹೇಳಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಉಪಯುಕ್ತವಾಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಹೋಗಿ ಬರಲಾ, ನಮಸ್ಕಾರ.